ಹೇಯ್, ಏನು ಮಾಡಲ್ಲ ಅಂತ ಹೇಳದ್ನಲ್ಲ ಅಂತ ಇನ್ನೊಂದು ಬಟನ್ ಕೂಡ ತೆಗೆದು ಪರಿ ಭುಜದ ಹತ್ತಿರದಿಂದ ಶರ್ಟ್ ಅನ್ನ ಪಕ್ಕಕ್ಕೆ ಸರಿಸ್ತಿದ್ದಾಗ ತಾರಕ್ ಕೈಯನ್ನ ಗಟ್ಟಿಯಾಗಿ ಹಿಡ್ಕೊಂಡ್ಲು ಪರಿ. ಏನು ಮಾಡಲ್ಲ ಅಂತ ಹೇಳದ್ನಲ್ಲ, ಬಿಡು ಅಂದ ತಾರಕ್. ಅವನ ತೀಕ್ಷ್ಣ ಕಣ್ಣುಗಳನ್ನ ನೋಡಿ ಬಿಟ್ಲು ಪರಿ. ಬಿಳಿ ಶಂಖದಂತಹ ಕುತ್ತಿಗೆ, ಕ್ರೀಮ್ ಬಣ್ಣದ ಒಳ ಉಡುಪಿನ ಪಟ್ಟಿಯನ್ನ ಪಕ್ಕಕ್ಕೆ ಸರಿಸಿ ಕುತ್ತಿಗೆ ಮತ್ತೆ ಎದೆಯ ನಡುವೆ ಇದ್ದ ನುಣುಪಾದ ಚರ್ಮದ ಮೇಲಿನ ಕಪ್ಪು ಮಚ್ಚೆಯನ್ನ ತಾರಕ್ ಕಣ್ಣುಗಳು ನೋಡ್ತಾ ಇದ್ವು. ತಾರಕ್ ನನ್ನ ನೋಡ್ತಾ ಏನ್ ನೋಡ್ತಿದ್ಯಾ ಅಂದ್ಲು ಪರಿ. ಇದು ಅಂತ ಮುಂದೆ ಬಾಗಿ ಆ ಮಚ್ಚೆಗೆ ಚುಂಬಿಸಿದ ತಾರಕ್. ಅವನ ಮೃದುವಾದ ತುಟಿಗಳು ತನ್ನ ಎದೆಯ ಮೇಲ್ಭಾಗಕ್ಕೆ ತಾಕ್ತಾ ಇದ್ದಾಗ ತಾರಕ್ನ ಕೈಗಳನ್ನ ಗಟ್ಟಿಯಾಗಿ ಹಿಡ್ಕೊಂಡ್ಲು ಪರಿ. ತಲೆ ಎತ್ತಿ ಪರಿಯ ಮುಖವನ್ನ ನೋಡ್ತಾ, ನಿನ್ ಜೊತೆ ಹೀಗ್ ಪ್ರೀತಿಲಿ ಬೀಳ್ತೀನಿ ಅಂತ ನಾನು ಅನ್ಕೊಂಡಿರ್ಲಿಲ್ಲ. ಅದು ಪ್ರೀತಿ ಅಂತ ತಿಳಿದೆ ನಿನ್ ಜೊತೆ ಸಂಪೂರ್ಣವಾಗಿ ಒಂದಾಗ್ತೀನಿ. ಹೀಗೆ 4 ವರ್ಷ ನಿನ್ನಿಂದ ದೂರ ಆಗಿ ಹುಚ್ಚನಂತೆ ಕಾಯ್ತಾ ಅಮ್ಮನನ್ನ ಕೂಡ ಬಿಟ್ಬಿಡ್ತೀನಿ ಅಂತ ಅನ್ಕೊಂಡಿರ್ಲಿಲ್ಲ. ಇವೆಲ್ಲವೂ ನಿನ್ನಿಂದಲೇ ನಡೆದ್ವು. ನೀನು ನನ್ನನ್ನ ಯಾವಾಗ್ಲಿಂದ ಪ್ರೀತಿಸ್ತಾ ಇದೀಯ ಅಂತ ಕೇಳಿದ್ಯಲ್ಲ, ನನಗೂ ಗೊತ್ತಿಲ್ಲ. ಪ್ರೀತಿ ಯಾವಾಗ ಹೇಗ್ ಹುಟ್ಟುತ್ತೆ ಅಂತ ಯಾರು ಹೇಳೋಕ್ ಸಾಧ್ಯ ಇಲ್ಲ ಅಂತ ಹೇಳ್ತಾರಲ್ವಾ, ನಮ್ಮಿಬ್ರ ಜೀವನದಲ್ಲಿ ಕೂಡ ಅದೇ ನಡೀತು. ನನಗೆ ನಿನ್ನಲ್ಲಿ ಇಷ್ಟವಾದ ಮೊದಲ ಗುಣ ಅಂದ್ರೆ ಇನ್ನೊಬ್ಬರಿಗೆ ಸಹಾಯ ಮಾಡ್ಬೇಕು ಅಂತ ಅನ್ಕೊಳ್ಳೋದು. ಯಾರೇ ಕಷ್ಟದಲ್ಲಿದ್ರು ನನಗೇನು ಅಂತ ಬಿಡದೆ ಧೈರ್ಯವಾಗಿ ಹೋಗಿ ಹೇಳ್ತೀಯಲ್ಲ, ಆ ನಿನ್ನ ಗುಣ ನನಗೆ ತುಂಬಾ ಇಷ್ಟ ಪರಿ. ನಾನು ನಿನ್ ಕಣ್ಮುಂದೆ ಒಬ್ಬ ವ್ಯಕ್ತಿಯನ್ನ ಕೊಲ್ತಾ ಇದ್ದಾಗ ನಿನಗೂ ಅದಕ್ಕೂ ಏನು ಸಂಬಂಧ ಇಲ್ಲದೆ ಇದ್ರು ನೀನು ಅತ್ತೆ. ನಿನ್ನ ಕಣ್ಣಲ್ಲಿ ನೀರು ನೋಡಿದ ಕ್ಷಣ ನನ್ನ ಮೇಲೆ ನನಗೆ ಕೋಪವೂ ಬಂತು. ಆದ್ರೆ ಈ ವೃತ್ತಿಯನ್ನ ನಾನು ಬಿಡಲಾರೆ. ಲಕ್ಷಾಂತರ ರೂಪಾಯಿಗಳನ್ನ ದಾನವಾಗಿ ನೀಡಿದಾಗ್ಲೂ ಬೇರೆಯವರ ಹಣವನ್ನ ಆಸೆ ಪಡದ ನಿನ್ನ ವ್ಯಕ್ತಿತ್ವ ನನಗಿಷ್ಟ ಆಯ್ತು. ನಾನು ಒಬ್ಬ ಅಪರಾಧಿ ಅಂತ ತಿಳಿದ್ರು ಧೈರ್ಯವಾಗಿ ನೀನು ನನ್ನ ಜೊತೆಗೆ ಮಾತಾಡಿದ ರೀತಿ ಇಷ್ಟ ಆಯ್ತು. ಕೊನೆಗೆ ನಿನ್ನನ್ನ ಕೆಣಕ್ದವರನ್ನ ಕೂಡ ಬಿಟ್ಬಿಡು ಅಂತ ಹೇಳ್ದೆ ನೋಡು, ಆಗ ನನಗೆ ಕೋಪ ಬಂತು. ಕೋಪ ಬಂತು, ಆದ್ರೆ ನಿನ್ ಬಗ್ಗೆ ಏನೋ ಹೇಳಿದ್ರೆ ಸೇಡ್ ತೀರಿಸ್ಕೊಳ್ಳೋ ವ್ಯಕ್ತಿತ್ವ ನಿನ್ನದಲ್ಲ ಅಂತ ತಿಳಿದು ನನ್ನಂತ ಹೈ ಟೆಂಪರ್ ಮೆಂಟಾಲಿಟಿ ನಿಂದಲ್ಲ ಅಂತ ಅರ್ಥ ಮಾಡ್ಕೊಂಡೆ. ನಿನ್ನನ್ನ ನೋಡಿದ ಪ್ರತಿ ಬಾರಿಯೂ ನಾನು ಯಾವ್ದಾದ್ರೂ ಭಾವನೆಗೆ ಕನೆಕ್ಟ್ ಆಗ್ತಲೇ ಇದ್ದೆ. ಅದೇ ನನ್ನನ್ನ ನಿನ್ ಹತ್ರಕ್ಕೆ ಸೆಳೀತು, ನನ್ನ ಮನಸ್ಸನ್ನ ನಿನಗೆ ಕೊಡುವಂತೆ ಮಾಡ್ತು. ಎಲ್ಲಕ್ಕಿಂತ ಹೆಚ್ಚಾಗಿ ಇಂಡಿಪೆಂಡೆಂಟ್ ವುಮನ್ ಆಗಿ, ಒಂಟಿಯಾಗಿ, ಧೈರ್ಯವಾಗಿ ಈ ದೆಹಲಿ ಮಹಾನಗರದಲ್ಲಿ ನೀನಿದ್ಯಾ. ಅನ್ಯಾಯ ನಡೆದ್ರೂ ನಿನಗೆ ಇಷ್ಟವಿಲ್ಲದ ಏನಾದ್ರೂ ನಡೆದ್ರೂ ನೀನ್ ಸಹಿಸೋದಿಲ್ಲ. ಈ ಎಲ್ಲದಕ್ಕೂ ಜೊತೆಗೆ ಅಮ್ಮನಿಗೆ ನೀನ್ ಇಷ್ಟ ಆದೆ. ಅವಳು ನನ್ನ ಕೆಲ್ಸಕ್ಕಾಗಿ ನಿನ್ನನ್ನ ತೆಗೆದುಕೊಂಡ್ಲು.
ಅರಮನೆಯಲ್ಲಿ ನಿನ್ನನ್ನ ನೋಡಿದ ಪ್ರತಿ ಬಾರಿಯೂ ನನ್ನಲ್ಲಿ ಕಳವಳ, ನನ್ನ ಮನಸ್ಸು ಮತ್ತೆ ಮೆದುಳಿನ ನಡುವೆ ಒಂದು ಚಿಕ್ಕ ಯುದ್ಧ ನಡೀತಾ ಇತ್ತು. ಮುಖ್ಯವಾಗಿ ನಿನ್ಗೆ ಹಿಂಸೆ ಇಷ್ಟ ಆಗೋದಿಲ್ಲ. ನೀನು ಹಾಗೆ ನನ್ನನ್ನ ಅಸಹ್ಯವಾಗಿ ನೋಡ್ತಿದ್ದಾಗ ನನಗೆ ತಡ್ಕೊಳ್ಳೋಕೆ ಸಾಧ್ಯ ಆಗ್ತಿರ್ಲಿಲ್ಲ. ಅದಕ್ಕೆ ಶಿಕ್ಷೆ ಅಂತ ನಿನ್ನನ್ನ ನನ್ನ ಜೊತೆ ಕರ್ಕೊಂಡು ಹೋಗಿ ನನ್ನ ಹಿಂಸೆಯನ್ನ ನಿನ್ನ ಕಣ್ಣುಗಳಿಗೆ ತೋರಿಸಿ ನನ್ನನ್ನ ನಿನಗೆ ಅಭ್ಯಾಸ ಮಾಡಿಸ್ದೆ. ನಿನ್ನ ಭಯವನ್ನ ನೋಡಿ ನನಗೆ ನೋವಾಗ್ತಾ ಇತ್ತು. ಅದನ್ನ ಮುಚ್ಚಿಡೋಕೆ ನಾನು ಕೋಪವನ್ನ ನಟಿಸ್ತಾ ಇದ್ದೆ. ಮನೆಯಲ್ಲಿ ನೀನು ಎಂದಿಗೂ ಒಬ್ಬ ಕೆಲಸಗಾತಿಯಂತೆ ಕಾಣ್ಲಿಲ್ಲ. ಅಮ್ಮನ ಜೊತೆ, ರಿಯಾ ಜೊತೆ, ಭಾನು ಜೊತೆ, ಕೊನೆಗೆ ಆಂಟೋನಿಯನ್ನ ಕೂಡ ಸ್ವಂತ ಅಣ್ಣನಂತೆ ಪರಿಗಣಿಸಿ ನಿಜವಾದ ಪ್ರೀತಿ ಮತ್ತೆ ವಾತ್ಸಲ್ಯವನ್ನ ಅವರಿಗೆ ನೀಡಿದ ನಿನ್ನ ಮನಸ್ಸು ನನಗೆ ಇಷ್ಟ ಆಯ್ತು. ನಿನ್ನ ಒಳಗಿನ ಆತ್ಮಕ್ಕೆ ನಾನು ಗುಲಾಮನಾದ, ತಿಳಿಯದೆ ನಿನ್ ಜೊತೆಗೆ ಪ್ರೀತಿಯಲ್ಲಿ ಬಿದ್ದೆ ಅಂತ ಹೇಳ್ತಾ ಪರಿಯ ಎದೆಗೆ ತಲೆಯಿಟ್ಟು ತಾರಕ್ ಕಣ್ಣು ಮುಚ್ಚಿದ. ತಾರಕ್ನ ಕೂದಲಿನಲ್ಲಿ ತನ್ನ ಬೆರಳುಗಳನ್ನ ಸೇರಿಸಿ ಸರಿಪಡಿಸ್ತಾ ಅವನು ತನ್ನ ಮೇಲಿನ ಇಷ್ಟವನ್ನ ಹೇಳ್ತಿದ್ದಾಗ ಪರಿ ಮನ್ಸಾರೆ ಫೀಲ್ ಆಗ್ತಾ ಕಣ್ಣು ಮುಚ್ಚಿದ್ಲು. ಆ ದಿನ ಅಷ್ಟು ಮಂಪರಿನಲ್ಲೂ ನನ್ನ ಪ್ರೀತಿಯ ವಿಷಯವನ್ನ ನಿನಗೆ ಹೇಳ್ದೆ. ಆದ್ರೆ ನಿನ್ನನ್ನ ನನ್ನೊಳಗೆ ಮಾಡ್ಕೊಳ್ಬೇಕು ಅನ್ನೋ ಕೆಟ್ಟ ಉದ್ದೇಶ ನನಗಿರ್ಲಿಲ್ಲ ಪರಿ. ಯಾವಾಗ ನಿನಗೆ ನನ್ನ ಮೇಲೆ ಇಷ್ಟ ಇದೆ ಅಂತ ನನಗೆ ತಿಳಿದಿತ್ತೋ ಆ ಕ್ಷಣ ನಿನ್ನನ್ನ ದೂರ ಮಾಡಬಾರ್ದು ಅನ್ನೋ ಆಸೆಯಿಂದಲೇ ನಿನ್ನನ್ನ ನನ್ನವಳನ್ನಾಗಿ ಮಾಡ್ಕೋಬೇಕು ಅಂತ ಮನಸ್ಸಿನಲ್ಲಿ ಗಟ್ಟಿಯಾಗಿ ನಿರ್ಧರಿಸಿ ನಿನ್ನ ಮೈ ಮೇಲೆ ಕೈ ಹಾಕ್ದೆ. ನನ್ನಂತೆ ನಿನಗೂ ಕುಟುಂಬ ಅನ್ನೋ ಭಾವನೆ ಇದೆ. ಅದಕ್ಕಾಗಿಯೇ ನೀನು ಹೋಗ್ತಾ ಇದ್ರೂ ನಾನು ತಡೆಯೋಕ್ಕಾಗ್ಲಿಲ್ಲ ನಿನ್ನನ್ನ. ಇಲ್ದಿದ್ರೆ ಈ ಕ್ಷಣ, ಈ ನೋವು, ಈ ವಿರಹ, ಈ ದೂರ ನಮ್ ನಡುವೆ ಇರ್ತಾ ಇರ್ಲಿಲ್ಲ. ನೀನು ನನ್ನವಳಾಗೋ ಮೊದ್ಲೇ ರಾಣಿಯಂತೆ ನಿನ್ನನ್ನ ನೋಡ್ಕೊಂಡೆ. ಇನ್ನು ನೀನು ನನ್ನ ಆತ್ಮವಾದ ಮೇಲೆ ದೇವತೆಯಂತೆ ಪೂಜಿಸ್ತಾ ಇದ್ದೆ. ಹೆಂಗಸರು ಅಂದ್ರೆ ಅಸಹ್ಯ ಪಡೋ ನನಗೆ ಅಮ್ಮನ ನಂತರ ಮತ್ತೊಬ್ಬ ಅಮ್ಮ ಮತ್ತೆ ಖುಷಿಯನ್ನ ನೀಡಿದ್ಯಾ ಅಂತ ಆ ದಿನವೇ ತಿಳಿದಿದ್ರೆ ಅವಳು ಹೊಟ್ಟೆಯಿಂದ ಬಂದ ಕ್ಷಣದಿಂದ ನಿನ್ನನ್ನ ಅಪರೂಪವಾಗಿ ಬಂಗಾರದ ಬೊಂಬೆಯಂತೆ ಕಾಪಾಡ್ತಿದ್ದೆ ಅಂತ ತಾರಕ್ ಹೇಳ್ತಿದ್ದಾಗ ಸಂತೋಷದಿಂದ ಪರಿಯ ಹೃದಯ ಉಕ್ಕಿ ಹರಿತು. ಪರಿ ಅಂದ ತಾರಕ್. ಹಾ ಅಂದ್ಲು ಪರಿ. ನನ್ಗೊಂದು ಆಸೆ ಅಂದ ತಾರಕ್. ಏನದು ಅಂದ್ಲು ಪರಿ. ನಿನ್ನನ್ನ ಮತ್ತೆ ಗರ್ಭಿಣಿಯಾಗಿ ನೋಡ್ಬೇಕು ಅಂದ ಪುಟ್ಟ ನಗುವಿನೊಂದಿಗೆ ತಾರಕ್. ಇದು ಆಸೆನಾ ಅಂತ ಕೇಳಿದ್ಲು ಪರಿ. ಅದೇ ರೀತಿ ಅಂದ್ಕೋ, ಆದ್ರೆ ಖುಷಿ ಜೊತೆ ನಾನು ಮಿಸ್ ಮಾಡ್ಕೊಂಡ ಆನಂದ, ನಿನ್ನಿಂದ ದೂರವಾದ ಸುಂದರ ಅನುಭವಗಳು, ಆ ಸುಂದರ ಕ್ಷಣಗಳನ್ನ ಮತ್ತೆ ನೋಡ್ಬೇಕು, ಪಡಿಬೇಕು ಅನ್ಕೊಳ್ತಾ ಇದ್ದೀನಿ. ನನ್ನ ಆಸೆ ಯಾವಾಗ ಈಡೇರಿಸ್ತೀಯಾ ಅಂತ ತಾರಕ್ ಕೇಳ್ತಿದ್ದಾಗ ನೇರವಾಗಿ ನೀನು ನನ್ನವಳಾಗ್ಬೇಕು ಅಂತ ಕೇಳಬಹುದಲ್ವಾ ಅಂತ ಮುಖ ತಿರುಗಿಸ್ಕೊಂಡ್ಲು ಪರಿ.
ಅವಳ ಎದೆ ಮೇಲೆ ಮೀಸೆಯಿಂದ ಬರಿತಾ ತಳಮಳವನ್ನ ಹೆಚ್ಚಿಸ್ತಾ Tarak. Tarak please stop it, ಕಚಗುಳಿಯಿಂದ ನಗುವನ್ನ ತಡ್ಕೊಳ್ತಾ ಹೇಳಿದ್ಲು ಪರಿ. ನೇರವಾಗಿ ನಿನ್ ಜೊತೆ ಇಂಟಿಮೇಟ್ ಆಗ್ಬೇಕು ಅಂತ ಕೇಳಿದ್ರೆ ಎಷ್ಟ್ ಹೊತ್ತು? ನಾನಂದ್ರೆ ನಿನಗಿಷ್ಟ, ನೀನಂದ್ರೆ ನನಗ್ ಪ್ರಾಣ. ನಮ್ಮ ಉಸ್ರನ್ನ ಒಂದ್ ಮಾಡೋದು ಕಷ್ಟವೇನೋ ಅಲ್ಲ. ಆದ್ರೆ ನಿನ್ ಮನಸ್ಸಿನಲ್ಲಿರೋ ಭಯಗಳೆಲ್ಲ ದೂರವಾದ್ರೆ ನಿನ್ನನ್ನ ನನ್ನ ಕೋಟೆಗೆ ಅದ್ಧೂರಿಯಾಗಿ ಅಂಬಾರಿ ಮೇಲೆ ಪಲ್ಲಕ್ಕಿಯಲ್ಲಿ ಮೆರವಣಿಗೆ ಮಾಡ್ತಾ ಧೂಮ್ ಧಾಮ್ ಆಗಿ ಕರ್ಕೊಂಡು ಹೋಗ್ಬೇಕು ಅಂತ ಕಾಯ್ತಾ ಇದ್ದೀನಿ. ಆದ್ರೆ ನಿನಗೆ ಆ ಆತ್ರ ಇಲ್ಲ ಅಂತ ನನ್ಗೂ ಗೊತ್ತಿದೆ ಅಂದ ತಾರಕ್. ಅವನ ಗಲ್ಲವನ್ನ ಹಿಡಿದು ಮೇಲಕ್ಕೆತ್ತಿ, ಯಾಕಿಷ್ಟೊಂದು ಇಷ್ಟ ತೋರಿಸ್ತಿದ್ಯಾ? ನನ್ನ ಕ್ಯಾರೆಕ್ಟರು, ಸಹಾಯ ಮಾಡೋ ಗುಣ ತುಂಬಾ ಹುಡುಗಿಯರಿಗಿರುತ್ತೆ, ಅದ್ರಲ್ಲಿ ವಿಶೇಷ ಏನೂ ಇಲ್ಲ ಅಲ್ವಾ ಅಂತ ಕೇಳಿದ್ಲು ಪರಿ. ಇರ್ಬಹುದು, ಆದ್ರೆ ಅಪ್ಪನ ಸಾವಿಗೆ ಕಾರಣ ನಾನೇ ಅಂತ ಗೊತ್ತಿದ್ರು ಸ್ವಲ್ಪವೂ ಕೋಪ ತೋರಿಸ್ದೆ. ನನ್ನನ್ನ ಒಂದ್ ಮಾತು ಕೂಡ ಅಂದೆ, ಪ್ರೀತಿಯನ್ನೇ ಹಂಚದೆ ನೋಡು, ಅಲ್ಲಿ ಅಲ್ಲಿ ಫಿದಾ ಆದೆ ಅಂತ ಹೇಳ್ದ ಇಷ್ಟದಿಂದ ತಾರಕ್. ಅಪ್ಪನನ್ನ ನೀನು ಕೊಲ್ಲಿಲ್ಲ, ಅದ್ರಲ್ಲಿ ನಿನ್ ತಪ್ಪೇನೂ ಇಲ್ಲ ಕೂಡ ಅಂತ ಸ್ವಲ್ಪ ಕೋಪದಿಂದ ನೋಡಿದ್ಲು ಪರಿ. ಇದಕ್ಕೆ ಇದಕ್ಕೆ ನಿನ್ನನ್ನ ಹುಚ್ಚಿನಂತೆ ಪ್ರೀತಿಸೋದು ಅಂತ ಪರಿ ಕುತ್ತಿಗೆ ಹಿಡಿದು ಮುಂದಕ್ಕೆ ಎಳ್ಕೊಂಡು ಇಬ್ಬರ ತುಟಿಗಳನ್ನ ಸೇರಿಸ್ತಾ ತಾರಕ್. ಕೆಲವು ನಿಮಿಷಗಳು ಎಲ್ಲವನ್ನ ಮರೆತು ಅವರಿಬ್ರು ಪ್ರತಿ ಕ್ಷಣವನ್ನ ಅಮೂಲ್ಯವಾಗಿ ಮಾಡಿಕೊಂಡು ಪ್ರೀತಿಯನ್ನ ವ್ಯಕ್ತಪಡಿಸ್ತಾ ಇದ್ರು. ಉಸಿರು ಭಾರವಾದಾಗ ಅವಳನ್ನ ಬಿಟ್ಟು ತಾರಕ್ ಒಂದೇ ಸಲಕ್ಕೆ ಗಟ್ಟಿಯಾಗಿ ಪರಿಯನ್ನ ಅಪ್ಕೊಂಡ. ಅವನ ಬಿಗಿತಕ್ಕೆ ಮೂಳೆಗಳು ಮುರಿದು ಹೋಗುತ್ವೇನೋ ಅಂತ ಅನ್ಸಿ ತಾರಕ್ ಅಂದು ಗಾಬರಿಯಿಂದ ಪರಿ. ಅದು ಅವನ ಫೀಲಿಂಗ್ಸ್ ಅನ್ನ ಕಂಟ್ರೋಲ್ ಮಾಡ್ಕೊಳ್ಳೋದು ಅಂತ ಗೊತ್ತಾಗಿ ನಾನು ಖುಷಿ ಹತ್ರ ಹೋಗ್ತೀನಿ ಅಂದ್ಲು ಪರಿ. ನನ್ ಜೊತೆ ಇದ್ರೆ ಏನಾಗತ್ತೆ ಅಂದ ತಾರಕ್. ಬೇಡ, ನಿನ್ನನ್ನ ಹೀಗ್ ನೋಡೋಕ್ಕಾಗಲ್ಲ ಅಂತ ಅವನ ಫೋರ್ ಹೆಡ್ ಮೇಲೆ ಕಿಸ್ ಕೊಟ್ಟು ತಾರಕ್ ಕೋಪದಿಂದ ನೋಡ್ತಾ ಇದ್ರು ಕೂಡ ಖುಷಿಯನ್ನ ಕೂಡ ಮಿಸ್ ಮಾಡ್ಕೊಂಡಿದೀನಿ ಅಂದ್ಲು ಮುಖವನ್ನ ಚಿಕ್ಕದಾಗಿ ಮಾಡಿ ಪರಿ. ಪರಿ ಹೋಗಿ ಖುಷಿ ಪಕ್ಕದಲ್ಲೇ ಜಾಗ ಮಾಡ್ಕೊಂಡು ತುಂಬಾ ಕೇರ್ಫುಲ್ ಆಗಿ ಅವಳಿಗೆ ತಾಗದಂತೆ ಮಗುವನ್ನ ಕಣ್ಣಾರೆ ನೋಡ್ಕೊಳ್ತಾ ಕಣ್ಣೀರು ಹಾಕಿದ್ಲು ಪರಿ. ಶೂ ತೆಗೆದು ಖುಷಿ ಪಕ್ಕದಲ್ಲಿ ಕುಳಿತ ತಾರಕ್ ಪರಿಯನ್ನ ನೋಡಿ ಯಾಕೆ ಅಳ್ತಿದ್ಯಾ ಅಂತ ಕೇಳ್ದ. ನಾನು ಒಳ್ಳೆ ಪ್ರೇಯಸಿ ಆಗೋಕೆ ಸಾಧ್ಯ ಆಗ್ಲಿಲ್ಲ, ಉತ್ತಮ ತಾಯಿ ಆಗೋಕ್ಕೂ ಸಾಧ್ಯ ಆಗ್ಲಿಲ್ಲ. ಇದೆಲ್ಲ ಇದ್ರೆ ನನ್ನ ಮಗುವಿನ ಕೈಯಲ್ಲಿ ಹೀಗೆ ಅಸಹ್ಯಕ್ಕೆ ಗುರಿಯಾಗ್ತೀನಾ ಅಂದ್ಲು ನೋವಿನಿಂದ ಪರಿ.
ಕೇಳಿದ್ದಕ್ಕೆ ಆನ್ಸರ್ ಹೇಳಲ್ಲ, ಆದ್ರೆ ಕಣ್ಣಲ್ಲಿ ಗಂಗೆಯನ್ನ ಮಾತ್ರ ಹರಿಸ್ತೀಯ. ನಿಜ ಗೊತ್ತಾದ್ರೆ ನಾನು ಹೆಲ್ಪ್ ಮಾಡ್ತೀನಿ ಹೇಳು ಅಂತ ತುಂಬಾ ಮಮತೆಯಿಂದ ಕೇಳ್ದ ತಾರಕ್. ಪರಿ ಮಾತಾಡದೆ ಖುಷಿ ಮುಖಕ್ಕೆ ಮೆಲ್ಲಗೆ ಮುತ್ತಿಟ್ಟಿದ್ದ ಪರಿ ಸೊಂಟವನ್ನ ಗಟ್ಟಿಯಾಗಿ ಗಿಲ್ಲಿಬಿಟ್ಟ ತಾರಕ್. ಸಣ್ಣಗೆ ನಕ್ಲು ಪರಿ. ರಾಕ್ಷಸಿ ಅಂದ ತಾರಕ್. Thank you ಎಂದ ಪರಿ ಮಗುವಿನ ಹಣೆ ಮೇಲೆ ಮುತ್ತಿಡ್ತಾ ಇದ್ದಂತೆ ನಿದ್ರೆಯಲ್ಲಿದ್ದ ಖುಷಿ ಹತ್ತಿರಕ್ಕೆ ಬಂದು ಪರಿ ಕುತ್ತಿಗೆ ಸುತ್ತ ಕೈ ಹಾಕಿ ಮಿಸ್ you ಮಮ್ಮ ಅಂದ್ಲು ಮುದ್ದು ಮುದ್ದಾಗಿ. ಆಶ್ಚರ್ಯದಿಂದ ನೋಡಿದ್ಲು ಪರಿ. ಪರಿ, ಅವಳೇನಂದ್ಲು ಕೇಳಿದ್ಯಾ ಅಂತ ತಾರಕ್ ಕೂಡ ಶಾಕ್ ಆದ. ಕೇಳ್ದೆ ತಾರಕ್, ನೋಡುದ್ಯಾ ನನ್ ಮೇಲೆ ಕೋಪ ಇರುವಂತೆ ನಟಿಸ್ತಿದ್ದಾಳೆ, ಆದ್ರೆ ನಾನು ಅಂದ್ರೆ ಪ್ರಾಣ ನನ್ನ ಖುಷಿಗೆ ಅಂತ ಮಗುವನ್ನ ಎದೆಗಪ್ಪಿಕೊಂಡ್ಲು ಪರಿ. ತುಂಬಾ ದಿನಗಳ ನಂತರ ಮಾತೃ ಸ್ಪರ್ಶ ಸಿಕ್ಕಿದ್ದಕ್ಕೆ ಅಮ್ಮನ ರೆಕ್ಕೆ ಇಡಿ ಅಡಗಿದ ಪುಟ್ಟ ಕೋಳಿ ಮರಿಯಂತೆ ಅಪ್ಕೊಂಡ್ಲು ಖುಷಿ. ಪರಿ ಸಂತೋಷಕ್ಕಂತೂ ಪಾರವೇ ಇರ್ಲಿಲ್ಲ. ಪಕ್ಕಕ್ಕೆ ಮಲಗಿದ ತಾರಕ್ ಅವರಿಬ್ಬರನ್ನ ನೋಡ್ತಾ ಫೋನ್ನಲ್ಲಿ ಪಿಕ್ಸ್ ತೆಗೆದುಕೊಂಡ. ಅವಳಿಗೆ ತೋರಿಸ್ಬೇಡ, ಕೋಪ ಮಾಡ್ಕೊಳ್ತಾಳೆ ಅಂದ್ಲು ಪರಿ. ಯಾವಾಗ್ಲೂ ಹೀಗೆ ಇರ್ತೀರಾ ನೀವು? ನೀನ್ ಸಾರಿ ಹೇಳಿದ್ರೆ ಖುಷಿ ಕ್ಷಮಿಸ್ಬಿಡ್ತಾಳೆ ಅಂದ ತಾರಕ್. ಯಾರು ಈ ಪುಟ್ಟ ರಾಕ್ಷಸಿನ? ಚಾನ್ಸೇ ಇಲ್ಲ ಅಂದ್ಲು ಪರಿ. ನಿದ್ದೆ ಮಾಡ್ತಾ ಇದ್ದ ಅವಳನ್ ಬಿಟ್ಟು ನನ್ ಹತ್ರ ಬಾ ಅಂದ ತಾರಕ್. ಬಂದ್ರೆ ಸುಮ್ನೆ ಇರಲ್ಲ ನೀನು ಅಂದ್ಲು ಪರಿ. ಹಾಗಾದ್ರೆ ಹಣ ಕೊಡು, ಇರ್ತೀನಿ ಅಂದ ತಾರಕ್. ಮೊದ್ಲು ಅರ್ಥ ಆಗ್ಲಿಲ್ಲ ಪರಿಗೆ. ನಂತರ ನಗು ಬಂದು ಮಗುವನ್ನ ಸರಿಯಾಗಿ ಮಲಗಿಸಿ ತಾರಕ್ ಕಡೆಗೆ ಬಂದ್ಲು ಪರಿ. ಅವಳನ್ನ ಹಿಂದಿನಿಂದ ಅಪ್ಕೊಂಡು ಶರ್ಟ್ನಿಂದ ಒಳಗಡೆ ಹೋಗ್ತಾ ಇದ್ದ ಕೈ ಮೇಲೆ ಒಂದೇಟು ಹಾಕಿದ್ಲು ಪರಿ. ನೀನು ಬ್ಯಾಡ್ ಬಾಯ್ ಆಗ್ತಿದ್ಯಾ ತಾರಕ್? ಎಷ್ಟು ಒಳ್ಳೆಯವನಾಗಿದ್ದವನು, ನೋಡೋಕ್ಕೂ ಕೂಡ ಯೋಚನೆ ಮಾಡ್ತಾ ಇದ್ದವನು ನೀನೇನಾ ಇಷ್ಟೊಂದು ವೇಷಗಳನ್ನ ಹಾಕ್ತಾ ಇರೋದು ಅಂದ್ಲು ಪರಿ. ಆಗ ನಮ್ಮಿಬ್ರು ಮಧ್ಯೆ ಏನೂ ಇಲ್ದಿದ್ರೆ ಈಗ್ಲೂ ನಾನು ಗುಡ್ ಬಾಯ್ ಆಗೇ ಆಗಿರ್ತಿದ್ದೆ. ಆದ್ರೆ ಅಂದು ಎಂದ ತಾರಕ್ ಪರಿಯ ಭುಜದ ಮೇಲೆ ಗಲ್ಲ ಇಟ್ಟು, ಕಣ್ಮುಂದೆ ನನ್ನ ಪ್ರಿನ್ಸೆಸ್ ಕಾಣಿಸಿ ನಾನು ಇದೀನಿ ಅಲ್ವಾ ಡ್ಯಾಡಿ, ಇನ್ನು ಯೋಚನೆ ಮಾಡಬೇಡ ಅಂತ ಹೇಳಿ ನನ್ನನ್ನ ಎನ್ಕರೇಜ್ ಮಾಡ್ತಿರುವಂತಿದೆ ಅಂದ ತಾರಕ್. ಹಾ, ಮಾತುಗಳನ್ನ ಕೂಡ ಚೆನ್ನಾಗಿ ಕಲ್ತಿದ್ಯಾ ಅಂದ್ಲು ಪರಿ. ಇಲ್ಲ, ಈಗೀಗ ಮಾತಾಡೋಕೆ ಅಭ್ಯಾಸ ಮಾಡ್ಕೊಳ್ತಿದ್ದೀನಿ ಅಂತ ಪರಿಯನ್ನ ತನ್ನ ಕಡೆ ತಿರುಗಿಸ್ಕೊಂಡು ಸ್ವಲ್ಪ ಹೊತ್ತು ಏನು ಮಾತಾಡ್ಬೇಡ ಅಂತ ಲೈಟ್ ಆಫ್ ಮಾಡ್ದ ತಾರಕ್. ಪರಿ ಬಾಯಿಂದ ಮಾತೇ ಬರ್ಲಿಲ್ಲ, ಅವಳ ಕೈಗಳು ಕೂಡ ಚಲಿಸ್ಲಿಲ್ಲ. ಆದ್ರೆ ಅವಳ ಉಸಿರು ಮಾತ್ರ ವೇಗವಾಯ್ತು. ಅವಳ ಹೃದಯ ಜೋರಾಗಿ ಬಡ್ಕೊಳ್ತಾ ಇದೆ. ಅಂತಹ ಎಸಿಯಲ್ಲೂ ಪರಿಗೆ ಬೆವರು ಬರ್ತಿರುವಾಗ ತಾರಕ್ ತುಟಿಗಳು ಅವಳ ಎದೆಯ ಮೇಲೆ ಸುತ್ತುತ್ತಾ ಇದ್ದಾಗ ಪ್ರಜ್ಞೆ ಕಳ್ಕೊಂಡು ಕಣ್ಣು ತೆರೆದ್ಲು ಪರಿ. ಇನ್ನೊಂದು ಕ್ಷಣ ಉಸಿರೇ ನಿಂತೆ ಹೋಗುತ್ತೆ ಅನ್ನೋವಾಗ ಅವಳನ್ನ ಮೇಲಕ್ಕೆತ್ಕೊಂಡ ತಾರಕ್.
ಅವಳ ಕಣ್ಣಿನ ಕೊನೆಯ ನೀರಿನ ಹನಿಗಳು ತಾರಕ್ ತುಟಿಯನ್ನ ಸೇರಿದ್ದಕ್ಕೆ "Sorry, I can't control myself" ಅಂದ ತಾರಕ್. ಅವನನ್ನ ಗಟ್ಟಿಯಾಗಿ ಅಪ್ಕೊಂಡು, ಇನ್ನೊಂದು ಸಲ ಸಾರಿ ಅಂದ್ರೆ ಕೆನ್ನೆಯನ್ನ ಕಚ್ಬಿಡ್ತೀನಿ ಅಂತ ಅವನ ಕೆನ್ನೆಯನ್ನ ಕಚ್ಚಿದ್ಲು ಪರಿ. ಇಬ್ರು ತೃಪ್ತಿಯಿಂದ ಮಾತಾಡ್ಕೊಂಡು ಊಟ ಕೂಡ ಮರ್ತು ನಿದ್ರೆ ಮಾಡಿದ್ರು. 1 ಗಂಟೆ ನಂತರ ಕಣ್ಣು ತಿಕ್ತಾ ನಿದ್ರೆಯಿಂದ ಎದ್ದ ಖುಷಿ ಎದುರಿಗಿದ್ದ ಪರಿ, ಅದು ಕೂಡ ತಾರಕ್ ಅಪ್ಪುಗೆಯಲ್ಲಿ. ಎದ್ದು ಕೂತು ಪರಿ ಮುಖವನ್ನ ನೋಡ್ತಾ ಅವಳು ತಾರಕ್ ಎದೆ ಹತ್ರ ಇದ್ದಿದ್ದಕ್ಕೆ ಬೆಂಕಿಯಾದ ಖುಷಿ ತಾರಕ್ ಅಂತ ಕೂಗಿದ ಕೂಗಿಗೆ ದಿಗ್ಭ್ರಮೆಯಿಂದ ಎದ್ದು ಕೂತ್ಲು ಪರಿ. ಖುಷಿ ಕಣ್ಣುಗಳು ತುಂಬಿದ ಕೊಡಗಳಂತೆ ಆದ್ರೆ, "What happen baby?" ಅಂತ ಎದ್ದು ಬಂದ ತಾರಕ್. "I hate you" ಅಂತ ಅಳ್ತಾ ಬೆಡ್ನಿಂದ ಇಳಿದು ರೂಮ್ನಿಂದ ಹೊರಟು ಹೋದ್ಲು ಖುಷಿ. ನಾನು ಹೇಳ್ದೆ, ನೀನ್ ಕೇಳಲಿಲ್ಲ ಅಂತ ನೋವಿನಿಂದ ನೋಡಿದ್ಲು ಪರಿ ತಾರಕ್ ನನ್ನ. ಖುಷಿಗೆ ಕಾಣಿಸ್ದೇ ಇರೋ ಹಾಗೆ ಪರಿಯ ತುಟಿಗಳಿಗೆ ಕಿಸ್ ಕೊಟ್ಟು, ನನ್ನ ಸ್ವೀಟಿನ ಹೇಗ್ ಕೂಲ್ ಮಾಡೋದು ಅಂತ ನನಗೊತ್ತು, ಆದ್ರೆ once again sorry sweetheart ಅಂದ ಕನಿಕರದಿಂದ ತಾರಕ್. ಸಾರಿ ಯಾಕೆ ಅಂತ ಗೊಂದಲದಿಂದ ನೋಡ್ತಾ ಇದ್ದ ಪರಿಗೆ ಅರ್ಥ ಆಗ್ಲಿಲ್ಲ. ಸ್ವಲ್ಪ ಹೊತ್ನಲ್ಲೇ ತನ್ನ ಮಗಳು ಗಂಡನ ಕನ್ನಿಂಗ್ ಪ್ಲಾನ್ಗಳಿಗೆ ಬಲಿಯಾಗೋ ದಡ್ಡ ಮೇಕೆ ತಾನೇ ಅಂತ. ಕಣ್ಣೀರು ಬರ್ದೇ ಇದ್ರು ಬಿಕ್ಕಳಿಸ್ತಾ ತಾರಕ್ಕೋಸ್ಕರ ಹುಡುಕ್ತಾ ಖುಷಿ ಕಿಟಕಿಯ ಬಳಿ ಮುದ್ರುಕೊಂಡ್ಲು. ಬೇಬಿ, ಏನಾಯ್ತು? ನೀನ್ ಯಾಕೆ ಅಳ್ತಿದ್ಯಾ? ನನಗೇನು ಗೊತ್ತಿಲ್ಲ ಕಣು ಅಂತ ಮುದ್ದು ಮಾಡ್ತಾ ಖುಷಿ ಪಕ್ಕದಲ್ಲಿ ಕುಳಿತ ತಾರಕ್. ಖುಷಿ ತಿರುಗ್ ನೋಡಿ, ನಿನಗೇನು ಗೊತ್ತಿಲ್ವಾ? ಯಾಕೆ ಸುಳ್ಳು ಹೇಳ್ತಿದ್ಯಾ ತಾರಕ್ ಅಂತ ಮೂಗು ಉಜ್ಜಿದ್ಲು. ನಿಜ ಬೇಬಿ, ನನಗೇನು ಗೊತ್ತಿಲ್ಲ. ನೀನ್ ಮಲಗಿದ್ಮೇಲೆ ನಾನು ಮಲಗಿದ್ದೆ, ನೀನ್ ಕರ್ದಾಗ್ಲೇ ನಾನು ಎದ್ದೆ ಅಂತ ತಾರಕ್ ಇನ್ನೋಸೆಂಟ್ ತರ ಹೇಳ್ದಾಗ, ನಿಜವಾಗ್ಲೂ ನಿನಗೇನು ಗೊತ್ತಿಲ್ವಾ ಅಂತ ಕಣ್ಣುಗಳನ್ನ ಮಿಟುಕಿಸ್ತಾ ಕೇಳಿದ್ಲು ಖುಷಿ. ನಿಜವಾಗ್ಲೂ ನನ್ಗೇನು ಗೊತ್ತಿಲ್ಲ ಕಣೋ. ಯಾಕೆ ಹೋಗ್ದೆ ನೀನು? ಹೌದು, ಅವಳು ಯಾಕೆ ನನ್ನ ಪಕ್ಕದಲ್ಲಿ ಮಲಗಿದ್ಲು? ನಾನು ಇರ್ಬೇಕಾಗಿತ್ತು ನಿನ್ ಪಕ್ಕದಲ್ಲಲ್ವಾ ಅಂತ ಎಲ್ಲಾನು ಮಾಡಿ ಏನು ಗೊತ್ತಿಲ್ದೇ ಇರೋ ಕೃಷ್ಣ ಪರಮಾತ್ಮನಂತೆ ಮುಗ್ಧ ಮುಖ ಹಾಕಿದ ತಾರಕ್ ಮಾತುಗಳಿಗೆ ಖುಷಿ ಕರಗಿ ಹೋಗಿದ್ಲು. ನನ್ನ ತಾರಕ್ಕೆ ನಿಜವಾಗ್ಲೂ ಏನೂ ಗೊತ್ತಿಲ್ಲದೆ ಇರಬಹುದು, ಅದೆಲ್ಲವನ್ನ ತನ್ನ ಅಮ್ಮನೇ ಮಾಡಿರ್ತಾಳೆ ಅನ್ಕೊಂಡು, ನೀನು ನನ್ನ ಪಕ್ಕದಲ್ಲೇ ಮಲಗಿದ್ಯಾ? ಹಾಗಾದ್ರೆ ಅವಳು ಯಾಕೆ ನಮ್ಮಿಬ್ರು ಮಧ್ಯೆ ಬಂದ್ಲು ಅಂತ ಅಳೋದನ್ನ ನಿಯಂತ್ರಿಸ್ಕೊಂಡು ಕೇಳಿದ್ಲು ಖುಷಿ. ಅವಳನ್ನ ತನ್ನ ಮಡಿಲಿಗೆ ತೆಗೆದುಕೊಂಡು ಅವಳ ಕಣ್ಣುಗಳನ್ನ ಒರೆಸ್ತಾ, ನಿಜ ಬೇಬಿ, ನಾನ್ ನಿನ್ ಪಕ್ಕದಲ್ಲೇ ಮಲಗಿದ್ದೆ. ನಿಮ್ಮ ಅಮ್ಮ ಯಾಕೆ ಬಂದ್ಲೋ ಗೊತ್ತಿಲ್ಲ. ನಿನ್ನ ನೋಡೋಕ್ ಬಂದು ನಿದ್ರೆಯಲ್ಲಿ ನನ್ ಪಕ್ಕದಲ್ಲೇ ಸೇರಿರಬಹುದು ಅಂದ ತಾರಕ್.
ಇಲ್ಲ, ನಾನು ಹಾಗೆ ಮಾಡಿಲ್ಲ ಅಂತ ಹಿಂದೆಯೇ ಬಂದ ಪರಿ ಹೇಳಿದ್ಲು. ತಾರಕ್ ಮತ್ತೆ ಖುಷಿ ಇಬ್ರು ತೀಕ್ಷ್ಣವಾಗಿ ನೋಡಿದ್ರು. ನಾನೇನ್ ಮಾಡಿದೀನಿ ಅಂತ ಎಲ್ಲ ಆರೋಪಗಳನ್ನ ನನ್ ಮೇಲೆ ಹಾಕ್ತಿದ್ದೀರಾ ಅಂತ ಪರಿ ಕೂಡ ಕಡಿಮೆ ಇಲ್ಲದೆ ವಾದಿಸಿದ್ಲು. ತಾರಕ್ನ ಪ್ಲಾನ್ ಏನು ಅಂತ ಗೊತ್ತಾದ ಮೇಲೆ, ತಾರಕ್ ಯಾಕೆ ಸುಳ್ಳು ಹೇಳ್ತಾನೆ? ನೀನೆ ನನ್ನ ಹತ್ರ ಬಂದಿರ್ಬೇಕು. ನನ್ ಪಕ್ಕದಲ್ಲಿ ಮಲಗಿದ್ದವಳು ನಿದ್ರೆಯಲ್ಲಿ ತಾರಕ್ ಪಕ್ಕಕ್ಕೆ ಹೋಗಿದ್ಯಾ? ಅಸ್ಲಿಗೆ ನನ್ ಪಕ್ಕದಲ್ಲಿ ಯಾಕೆ ಮಲಗಿದ್ದೆ ಅಂತ ಕೋಪದಿಂದ ಕೇಳಿದ್ಲು ಖುಷಿ. ಪರಿ ಮನಸ್ಸಿಗೆ ನೋವಾಯ್ತು, ತನ್ನ ಮಗುವಿನ ಪಕ್ಕದಲ್ಲಿ ತಾನು ಮಲಗಬಾರ್ದಾ ಅಂತ. ಅವಳ ಮುಖದಲ್ಲಿನ ನೋವನ್ನ ಗಮನಿಸಿದ ತಾರಕ್, ನಿನ್ನ ತಾಯಿಯ ವಯಸ್ಸಿನವರು ಅವರು, ಹಾಗೆ ಹೇಳ್ಬಾರ್ದು ಬೇಬಿ ಅಂದ ತಾರಕ್. ನೀನು ಅವಳಿಗೆ ಯಾಕೆ ಸಪೋರ್ಟ್ ಮಾಡ್ತಿದ್ಯಾ? ಅವಳು ಬರೋವರೆಗೂ ನಾನೇ ಮುಖ್ಯ ಅಂತ ಮಾತಾಡ್ತಿದ್ದೆ, ಅವಳು ಬಂದ್ ಕೂಡ್ಲೆ ಅವಳ ಕಡೆಗೆ ಹೋಗ್ತಿದ್ಯಾ ತಾರಕ್ ಅಂತ ಮತ್ತೆ ಬಿಕ್ಕಳಿಸೋಕೆ ಶುರು ಮಾಡಿದ್ಲು ಖುಷಿ. ಅಮ್ಮನನ್ನ ಎಷ್ಟು ಚೆನ್ನಾಗಿ ಗುರ್ತಿಸಿದಾಳೆ. ನನ್ನ ತಾರಕ್ ನನ್ನನ್ನ ಬೆಂಬಲಿಸಿದ್ರೆ ನಿನಗಿಷ್ಟ ಆಗಲ್ವಾ? ನನ್ನ ಗಂಡ ನನ್ನನ್ ಬಿಟ್ಟು ಬೇರೆಯವ್ರಿಗೆ ಯಾಕೆ ಬೆಂಬಲ ಕೊಡ್ತಾನೆ ಅಂತ ಮನಸ್ಸಲ್ಲೇ ಗೊಣಕೊಂಡ್ಲು ಪರಿ. ಅವರನ್ನ ನೋಡಿ ನಗ್ತಾ, ಹಲೋ ಪರೀಕ್ಷಾ ಅವ್ರೆ, ಯಾಕೆ ನನ್ ಬೇಬಿ ಪಕ್ಕದಲ್ಲಿ ಮಲಗಿದ್ರಿ? ಅಸಲಿಗೆ ನಮ್ ಕ್ಯಾಬಿನಿಗೆ ಯಾಕೆ ಬಂದಿದ್ರಿ ಅಂತ ತುಂಬಾ ಗಂಭೀರವಾಗಿ ಕೇಳ್ದ ತಾರಕ್. ಡೆವಿಲ್ ಡಾನ್ ಎಲ್ಲಾನು ಇವನೇ ಮಾಡಿ ನನ್ನನ್ನು ಸಿಕ್ಕಾಕಿಸ್ತಿದ್ದಾನೆ, ಇದಕ್ಕೋಸ್ಕರನೇ ಕ್ಷಮೆ ಕೇಳಿದ್ಯಾ ಅನ್ಕೊಂಡ ಪರಿ, ಸೊಳ್ಳೆ ಕಚ್ತಾ ಇದ್ದಿದ್ರಿಂದ ನಾನು ಹೋಗಿದ್ದೆ, ನಿದ್ರೆಯಲ್ಲಿ ನನ್ನನ್ನ ಹಿಡ್ಕೊಂಡು ಮಲ್ಕೊಂಡ್ಲು, ಮಿಸ್ you ಅಮ್ಮ ಅಂತಾನು ಹೇಳಿದ್ಲು. ಅವಳು ತನ್ನ ಅಮ್ಮನನ್ನ ಅಷ್ಟೊಂದು ಮಿಸ್ ಮಾಡ್ಕೊಳ್ತಿದ್ದಾಳೆ ಅಂತ ಗೊತ್ತಾದ್ಮೇಲೆ ಅವಳನ್ನ ಬಿಟ್ಟು ಹೋಗೋಕೆ ಮನ್ಸಾಗ್ಲಿಲ್ಲ, ಹಾಗೆ ಮಲ್ಕೊಂಡೆ. ನಿದ್ರೆಲಿ ಇತ್ತ ಕಡೆ ತಿರುಗ್ಬಿಟ್ಟೆ, ನಿಜವಾಗಿಯೂ ಸಾರಿ ಅಂತ ಹೇಳಿದ್ಲು ಪರಿ. ಇನ್ನೂ ಖುಷಿಗೆ ನೋವು ಕೊಡೋಕೆ ಇಷ್ಟ ಇಲ್ದೆ ಪರಿ ಸಾರಿ ಕೇಳಿದಾಗ ಖುಷಿ ಕೋಪ ತಣ್ಣಗಾಯ್ತು. ತಾರಕ್ ಒಳಗೊಳಗೆ ನಗ್ತಾ ಇದ್ದ. ಇನ್ನು ಯಾವಾಗ್ಲೂ ತನ್ನ ತಾರಕ್ ಪಕ್ಕದಲ್ಲಿ ನೀನು ಕುತ್ಕೋಬಾರ್ದು, ಆ ಜಾಗ ನನಗ್ ಮಾತ್ರ ಸೇರಿದ್ದು ಅಂತ ತಾರಕ್ ಕುತ್ತಿಗೆಗೆ ಕೈಗಳನ್ನ ಹಾಕಿ ಅವನ ಕೆನ್ನೆ ಮೇಲೆ ಮುತ್ಕೊಟ್ಟು, ನಾನು ಹೇಳಿದ್ದು ಸರಿ ತಾನೆ ತಾರಕ್ ಅಂದ್ಲು ಖುಷಿ. 100ಕ್ಕೆ 100% ಕರೆಕ್ಟ್ ಬೇಬಿ ಅಂತ ಖುಷಿಯನ್ನ ಎತ್ಕೊಂಡು ಸ್ನಾನ ಮಾಡಿಸ್ಲಾ ಅಂದ ತಾರಕ್. ಸರಿ ಅಂತ ಉತ್ಸಾಹದಿಂದ ಒಪ್ಕೊಂಡ್ಲು ಖುಷಿ. ಈ ಟೈಮಲ್ಲಿ ಸ್ನಾನ ಯಾಕೆ ಅಂತ ಮಧ್ಯಾಹ್ನ ಆಗ್ತಾ ಇರೋದನ್ನ ನೋಡಿ ಕೇಳಿದ್ಲು ಪರಿ. ನಮ್ಮಿಷ್ಟ, ಕೇಳೋಕ್ ನೀವ್ಯಾರು ಅಂದ ತಾರಕ್. ನನ್ನ ಕೈಗೆ ಒಬ್ನೇ ಸಿಗು, ಆಗ ಹೇಳ್ತೀನಿ ನಾನು ಯಾರು ಅಂತ ಅಂತ ಪರಿ ಹೋಗೋಕೆ ಹೊರಟಾಗ, ಹಲೋ ಪರೀಕ್ಷಾ, ನಮ್ಗೆ ಸೇವೆ ಮಾಡ್ತೀನಿ ಅಂತ ಮಾತು ಕೊಟ್ಟಿದ್ದೀರಾ, ಮರ್ತ್ಬಿಟ್ರಾ? ಫ್ರೆಶ್ ಆಗಿ ಬರೋ ಹೊತ್ತಿಗೆ ನಮ್ಮ ಬಟ್ಟೆಗಳನ್ನ ರೆಡಿಯಾಗಿ ಇಡಿ, ನಾವು ಶವರ್ ಮಾಡಿ ಬರ್ತೀವಿ ಅಂತ ಖುಷಿಯನ್ನ ಕರ್ಕೊಂಡು ವಾಶ್ರೂಮಿಗೆ ಹೋದ ತಾರಕ್.
ಅಗಲವಾದ ವಾಶ್ರೂಮ್ನಲ್ಲಿ ಮಗುವಿಗಾಗಿ ವ್ಯವಸ್ಥೆ ಮಾಡಿದ್ದ ಟಬ್ನಲ್ಲಿ ಬೆಚ್ಚಗಿನ ನೀರನ್ನ ತುಂಬಿ ಮಗುವಿನ ಜೊತೆ ಸ್ವಲ್ಪ ಹೊತ್ತು ಆಟ ಆಡಿ ಸ್ನಾನ ಮುಗಿಸಿ ಟವಲ್ ಸುತ್ತಿ ಹೊರಗಡೆ ಕರ್ಕೊಂಡು ಬಂದು ಕಾಯ್ತಾ ಇದ್ದ ಪರಿಗೆ ಕೊಡ್ತಾ, ಖುಷಿ, ಅವಳಿವಾಗ ನಮ್ಮ ಸರ್ವೆಂಟ್, ಹಾಗಾಗಿ ನಮಗೆ ಸೇವೆ ಮಾಡ್ತಾಳೆ, ನೀನೇನು ಮಾತಾಡಬಾರ್ದು ಸರಿನಾ ಅಂದ ತಾರಕ್. ಹ್ಞೂ ಅಂತ ತಲೆ ಅಲ್ಲಾಡ್ಸಿದ್ಲು ಖುಷಿ. ಈ ರೀತಿಯಲ್ಲಾದ್ರೂ ತನ್ನ ಮಗುವಿನ ಜೊತೆಗೆ ತನ್ನ ಸಣ್ಣ ಸಣ್ಣ ಆಸೆಗಳು ಈಡೇರುತ್ತೆ ಅಂತ ಸಂತೋಷಪಟ್ಟ ಪರಿ ಖುಷಿನ ಬೆಡ್ ಮೇಲೆ ಇಳಿಸಿ ಮೈಯೆಲ್ಲ ಚೆನ್ನಾಗಿ ಒರೆಸಿ ಮಾಯಶ್ಚರೈಸರ್ ಹಚ್ಚಿ ಬಟ್ಟೆ ಹಾಕಿ ಕೂದಲನ್ನ ಬಾಚಿ ಬ್ಯಾಂಡ್ ಹಾಕಿದ್ಲು. ಅಮ್ಮನ ಜೊತೆಗೆ ತಾನು ಬಯಸಿದ ಕೆಲಸಗಳನ್ನ ಮಾಡಿಸ್ಕೊಳ್ತಾ ಇದ್ದ ಖುಷಿಯ ಪುಟ್ಟ ಕಣ್ಣುಗಳಲ್ಲಿ ನಿಧಾನವಾಗಿ ನೀರು ತುಂಬಿತ್ತು. ಖುಷಿ, ಯಾಕಮ್ಮ ಅಳ್ತಿದ್ಯಾ ಅಂತ ಗಾಬರಿಯಿಂದ ನೋಡಿದ್ಲು ಪರಿ. ನಿನ್ನಿಂದ ಹೀಗೆ ರೆಡಿ ಆಗಿಸ್ಕೊಳ್ಬೇಕು ಅಂತ ನನಗೆ ತುಂಬಾ ಆಸೆ ಇತ್ತು ಅಂತ ಅಳೋ ಧ್ವನಿಯಲ್ಲಿ ಖುಷಿ ಹೇಳಿದಾಗ ಪರಿ ಹೃದಯವೇ ಕಿತ್ತು ಹೋದಂತಾಯ್ತು. ಮಗುವನ್ನ ಎದೆಗೆ ಅಪ್ಕೊಂಡು, I am really sorry ಖುಷಿ, ನಾನು ಬೇಕು ಅಂತ ಏನನ್ನೂ ಮಾಡಿಲ್ಲ, ಸಂದರ್ಭಗಳು ನನ್ನಿಂದ ಹಾಗೆ ಮಾಡಿಸಿವೆ, ನಿಜವಾಗ್ಲೂ ಸಾರಿ ಕಣೋ, ಅಮ್ಮನನ್ನ ಕ್ಷಮಿಸ್ಬಿಡು, ಹೀಗೆ ದ್ವೇಷ ತೋರಿಸ್ತಾ ಇದ್ರೆ ನನಗೆ ತಡೆಯೋಕ್ಕಾಗ್ತಿಲ್ಲ ಕಣೋ ಅಂತ ಪರಿ ಕೂಡ ಅಳ್ತಿದ್ದಾಗ ಪರಿನ ದೂರ ತಳ್ಳಿ, ನೀನು ನನ್ನ ಅಮ್ಮ ಅಂತ ನಾನು ತಾರಕ್ಗೆ ಹೇಳಿದ್ದೀನಿ, ನೀನು ಕೂಡ ಹೇಳ್ಬೇಡ ಅಂದ್ಲು ಖುಷಿ. ಹೇಳಲ್ಲ, ಆದ್ರೆ ನನ್ನ ಜೊತೆಗೆ ಮಾತಾಡ್ತೀಯ ತಾನೆ? ನಿನಗೆ ತಾರಕ್ ಪಕ್ಕದಲ್ಲೇ ಇರ್ಬೇಕು ಅನ್ಸಿದ್ರೆ ಅವ್ರ ಪಕ್ಕದಲ್ಲೇ ಇರು, ನಾನು ನಿನ್ನನ್ನ ಕರ್ಕೊಂಡು ಹೋಗಲ್ಲ ಅಂದ್ಲು ಪರಿ. ಅಂದ್ರೆ ಈಗ್ಲೂ ನಾನು ನಿನಗ್ ಬೇಡ್ವಾ ಅಂತ ಖುಷಿ ಹೇಳ್ದಾಗ ಹೃದಯ ಹಿಂಡಿದಂತಾದ ಪರಿ, ಹಾಗಾದ್ರೆ ನನ್ನ ಜೊತೆಗೆ ಬಂದ್ಬಿಡ್ತೀಯಾ, ನಾನು ಕರ್ಕೊಂಡು ಹೋಗ್ತೀನಿ ಅಂದ್ಲು. ಆಗ ತಾರಕ್ ಒಬ್ಬಂಟಿ ಆಗ್ತಾನಲ್ವಾ, ನಾನು ಅವ್ರ ಜೊತೆಗೆ ಇರ್ತೀನಿ ಅಂತ ಪ್ರಾಮಿಸ್ ಮಾಡಿದ್ದೀನಿ, ಹೇಗ್ ಬ್ರೇಕ್ ಮಾಡ್ಲಿ ಅಂದ್ಲು ಖುಷಿ. ನಿನಗೆ ತಾರಕ್ ಬೇಕಾ ನಾನ್ ಬೇಕಾ ಅಂತ ಕೇಳಿದ್ಲು ಪರಿ. ಇಬ್ರೂ ಬೇಕು ಅಂತ ಖುಷಿ ಮುದ್ದಾಗಿ ಹೇಳ್ದಾಗ, ಹಾಗಾದ್ರೆ ಈಗ ನಾನು ಏನ್ ಮಾಡ್ಬೇಕು ಅಂತೀಯಾ ಅಂತ ಕೇಳಿದ್ಲು ಪರಿ. ನಾನು ಇನ್ನೂ ನಿನ್ನನ್ನ ಕ್ಷಮಿಸಿಲ್ಲ, ನೀನು ಹೀಗೆ ನನಗೆ ಯಾವಾಗ್ಲೂ ಸೇವೆ ಮಾಡ್ಬೇಕು ಅಂದ್ರೆ ನಮ್ ಜೊತೆ ಅರಮನೆಗೆ ಬರಬೇಕು ಅಂದ್ಲು ಖುಷಿ. ಅದಕ್ಕೆ ಉತ್ತರ ಖಂಡಿತವಾಗಿ ಇಲ್ಲ ಅಂತ ಹೇಳ್ಬೇಕಾಗತ್ತೆ ಅಂತ ಗೊತ್ತಿದ್ದ ಪರಿ ಮೌನವಾಗಿ ಅವಳಿಗೆ ಫುಡ್ ಬೌಲ್ ತಂದ್ಕೊಟ್ಲು. ಕೇಳಿದ್ರೆ ಉತ್ತರ ಹೇಳ್ದೆ ಫುಡ್ ಕೊಡ್ತಿದ್ಯಾ ಯಾಕೆ ಅಂದ್ಲು ಖುಷಿ. ಮೊದ್ಲು ತಿನ್ನು ಖುಷಿ, ಊಟದ ಟೈಮ್ ಮೀರ್ ಹೋಗ್ತಿದೆ ಅಂದ್ಲು ಪರಿ. ನೀನು ಬರ್ತೀನಿ ಅಂತ ಹೇಳ್ದಾಗ ಮಾತ್ರ ಹಾಕ್ ಕರಿ, ಇಲ್ದಿದ್ರೆ ಕರಿಬೇಡ ಅಂತ ಕೋಪದಿಂದ ಹೇಳಿದ್ಲು ಖುಷಿ. ಪರಿ ಏನೂ ಮಾತಾಡ್ಲಿಲ್ಲ. ಬಟ್ಟೆ ಹಾಕೊಂಡು ಬಂದ ತಾರಕ್ ನನ್ನ ನೋಡಿ, ನಿಮ್ಗೂ ಫುಡ್ ತರ್ಬೇಕಾ ಸರ್ ಅಂದ್ಲು ಪರಿ. ಹ್ಞೂ, ಅಂತ ಆಪಲ್ನಂತಿದ್ದ ಖುಷಿಯನ್ನ ನೋಡಿ, ಏನಾಯ್ತು ಪ್ರಿನ್ಸಸ್, ಯಾಕೆ ಹಾಗಾಗಿದ್ಯಾ ಅಂತ ಕೇಳ್ದ ತಾರಕ್. ಏನೂ ಇಲ್ಲ ತಾರಕ್, ನನಗೆ ಈ ಫುಡ್ ಬೇಡ, ಇಷ್ಟ ಆಗ್ಲಿಲ್ಲ ಅಂತ ಬೌಲ್ನ ಪಕ್ಕಕ್ಕೆ ಇಡ್ತಾ ಹೇಳಿದ್ಲು ಖುಷಿ. ಸರಿ, ಇನ್ನೇನ್ ತಿಂತೀಯ ಹೇಳು, ಅದನ್ನೇ ಮಾಡಿಸ್ತೀನಿ ಅಂದ ತಾರಕ್. ನನಗೇನು ಬೇಡ ಅಂತ ಪರಿ ಮೇಲಿನ ಕೋಪದಿಂದ ಬೌಲ್ನ ಎಸೆದ್ಲು ಖುಷಿ. ಹೊಡಿತೀನಿ ಖುಷಿ, ಫುಡ್ ವೇಸ್ಟ್ ಮಾಡ್ತೀಯಾ, ಅದ್ರ ಬೆಲೆ ಗೊತ್ತಾ ನಿನಗೆ ಅಂತ ಮಗುವಿನ ಮೇಲೆ ಕೋಪದಿಂದ ಕೈ ಎತ್ತಿದ್ಲು ಪರಿ. ಹೆದ್ರಿದ ಖುಷಿ ತಾರಕ್ನನ್ನ ಗಟ್ಟಿಯಾಗಿ ಹಿಡ್ಕೊಂಡು ಅಳೋಕೆ ಶುರು ಮಾಡಿದ್ಲು. ಖುಷಿ ಅಳೋದು ಮತ್ತೆ ಹೆದ್ರೋದು ತಾರಕ್ಗೆ ಇಷ್ಟ ಆಗ್ಲಿಲ್ಲ. ಕೋಪದಿಂದ, ನನ್ನ ಮಗುವಿನ ಮೇಲೆ ಕೈ ಎತ್ತೋ ಅಧಿಕಾರ ನಿನಗಿಲ್ಲ ಪರೀಕ್ಷಾ, ಜಸ್ಟ್ ಗೆಟ್ ಲಾಸ್ಟ್ ಅಂತ ಗುಡುಗಿದ ತಾರಕ್ನನ್ನ ನೋಡಿ ಕೋಪದಿಂದ ಹೊರಟು ಹೋದ ಪರಿ ಮತ್ತೆ ಕ್ಯಾಬಿನ್ ಒಳಗಡೆ ಬರಲೇ ಇಲ್ಲ. ಕತೆ ಮುಂದುವರಿಯುತ್ತೆ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಕತೆಗಳನ್ನ ಕೇಳ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಕತೆಗಳನ್ನ ಕೇಳಿ. ನನಗೆ ಸ್ವಲ್ಪ ಹೆಲ್ತ್ ಇಶ್ಯೂಸ್ ಆಗಿರೋದ್ರಿಂದ 2 ಎಪಿಸೋಡ್ ಹಾಕೋಕೆ ಸಾಧ್ಯ ಆಗ್ತಿಲ್ಲ. ತುಂಬ ಹೊತ್ತು ಫೋನ್ ನೋಡೋಕೆ ಆಗ್ತಾ ಇಲ್ಲ, ಹಾಗಾಗಿ ಹಾಕ್ತಿಲ್ಲ. ಹಾಕೋಕೆ ಪ್ರಯತ್ನ ಪಡ್ತೀನಿ. ಮತ್ತು ನಾವು ಮೆಂಬರ್ಶಿಪ್ ತೊಗೊಂಡ್ರು ಇವ್ರು 2 ಎಪಿಸೋಡ್ ಹಾಕ್ತಾ ಇಲ್ಲ ಅಂತ ನಿಮಗೆ ಸಮಾಧಾನ ಇಲ್ಲ ಅಂದರೆ ನೀವು ಇನ್ಮೇಲೆ ಮೆಂಬರ್ಶಿಪ್ ತೊಗೋಬೇಡಿ. ಬಟ್ ಮೆಂಬರ್ಶಿಪ್ ತೊಗೊಂಡಿರೋರಿಗೆ ತೊಗೊಳ್ದೇ ಇರೋರಿಗಿಂತ ಫಸ್ಟ್ ವೀಡಿಯೋ ಬರುತ್ತೆ, ನಾನು ಯಾವಾಗ ಅಪ್ಲೋಡ್ ಮಾಡ್ತೀನಿ ಆವಾಗ.